ಬದುಕಿದ್ದಾಗ ಮಾಡಿರ್ತಾರೆ. ಆ್ಯಂಡ್ ಅವ್ರು ಹೋದ್ಮೇಲೂ ಅವ್ರ ಹಿಂದೆ ಏನೋ ಮಾಡ್ತಾ ಇರ್ತಾರೆ. ಇವ್ರ ಪ್ರೀತಿ ಬಿಡ್ತು, ಅವನು ಹೋದ ಸತ್ತೋದ ಅಷ್ಟೇ ಬಿಡು, ಅವನ್ ಚಿಂತೆ ಮಾಡಬಾರ್ದು ನಾವು. ಓದೋನ್ ಓದ, ಅವನಿಂದ ಏನ್ ತಿಂದಿರ್ತಾರೆ, ಏನ್ ಬೆನಿಫಿಟ್ ತಗೊಂಡಿರ್ತಾರೆ ಎಲ್ಲ ಹೋಗ್ಬಿಡುತ್ತೆ. ಎಲ್ಲೆಲ್ಲಿಂದನೋ ಭಯ ಆಗ್ತಾ ಇರುತ್ತೆ. ಯಾಕೆ ಹೇಳ್ರಿ, ಏನೋ ಮಾಡಿರ್ತಾರೆ ಅವರು, ಬಟ್ ಹೇಳ್ಕೊಳಕ್ ಆಗಲ್ಲ. ಎಲ್ಲನೂ ಒಂದ್ ದಿವಸ ಬೆಳ್ಕಗ್ ಬರುತ್ತೆ. ಹೇಳ್ಕೊಂಡ್ ಕೂತಿರ್ಬೇಕಂತೆ, ಬೈದ್ರೆ ಕನ್ಸಲ್ ಬರಲ್ವಂತೆ. ಏನಕ್ ಬೈಲಿ ನನ್ ಗಂಡನ್ ನಾನು? ಮನೇಲಿ ಅವ್ರ ಹೆಸರೆತ್ತಬಾರ್ದಂತ ಆಕ್ಸಿಡೆಂಟ್ ಆಗಿರೋ ಗಾಡಿನ ಯೂಸ್ ಮಾಡ್ತಾ ಇದ್ದಾರೆ, ಓಡಿಸ್ಕೊಂತಾ ಇದ್ದಾರೆ. ಅವ್ರಿಗೇನಾರು ಆಯ್ತಾ? ಯಾಕೆ ಅವ್ರು ಹಾಕಿದ ಬಟ್ಟೆನ ನಾನು ಕೊಡ್ಬೇಕು? ಅವ್ರನ್ನ ಒಂದು ಶಾಸ್ತ್ರೋತ್ತರವಾಗಿ ನಾವು ಕಳಿಸ್ಬೇಕು ಅಂದಾಗ ಎಷ್ಟೋ ಅಡೆತಡೆಗಳು ಬರುತ್ತೆ, ಎಷ್ಟೋ ಖರ್ಚು ವೆಚ್ಚಗಳೆಲ್ಲನೂ ಆಗುತ್ತೆ. ಒಂದು ಯಶಸ್ಸು, ಶ್ರೇಯಸ್ಸು, ಆಯಸ್ಸು, ಆಶೀರ್ವಾದ ಸಿಗ್ಬೇಕು ಅಂದ್ರೆ ನಾವು ಪ್ರೊಸೀಜರ್ನ ಕಂಪ್ಲೀಟ್ ಫಾಲೋ ಮಾಡಲೇಬೇಕು. ಮಾಡ್ದಿರ ಉಡಾಫೆ ಮಾಡ್ಕೊಂಡಿದ್ರೆ ಖಂಡಿತ ಆಗಲ್ಲ. ಇವಾಗ ವ್ಯಕ್ತಿಗೆ, ಒಬ್ಬ ವ್ಯಕ್ತಿಗೆ ಯಾರ ಮೇಲೆ ತುಂಬಾ ಆಸೆ ಜಾಸ್ತಿ ಇರುತ್ತೆ, ಇದ್ದಾಗ ಏನೇನೆಲ್ಲ ಕೆಲಸಗಳು ಮಾಡ್ಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ, ಅದನ್ನ ಅವ್ರ ಪ್ರೀತಿ ಪಾತ್ರವಾಗಿರುವಂತಹ ವ್ಯಕ್ತಿಗಳ ಕೈಯಲ್ಲಿ ಮಾಡಿಸ್ತಾ ಇರ್ತಾರೆ. ಸೊ ಯಾವ್ದನ್ನು ನಾವು ಅಷ್ಟು ಈಸಿಯಾಗಿ ತಗೊಳಕ್ಕಾಗಲ್ಲ. ಹೋಗ್ಬಿಟ್ರು ಅಷ್ಟೇ, ಅವ್ರ ಕತೆ ಅವ್ರ ಚಾಪ್ಟ್ರು ನಮ್ಮ ಲೈಫಲ್ಲಿ ಅಷ್ಟೇ ಅಂತ ಅಷ್ಟು ಈಸಿಯಾಗಿ ತಗೊಂಡಿದ್ರೆ ನಮ್ಮಂತ ದಡ್ರು ಇನ್ನೊಬ್ರು ಸಿಗಲ್ಲ. ಇದಂತೂ ಸತ್ಯ ಸತ್ಯ. This is my own experience. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ದೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾಕೆ ಅಂತಂದ್ರೆ, ನಾನಿವತ್ತು ಏನ್ ಸಫರ್ ಮಾಡ್ತಾ ಇದ್ದೀನಿ, ನಾನು ಏನು ಆರೋಗ್ಯದ್ದಾಗಿರ್ಬೋದು, ಮತ್ತೆ ನನ್ನ ಕನಸಲ್ಲಿ ಕೆಟ್ಟದು ಒಳ್ಳೇದು ಏನೇ ಆಗಿರ್ಬೋದು, ಅದು ಎಲ್ಲಿಂದ ಬಂತು? ಇವಾಗ ಒಂದ್ ಸಮಸ್ಯೆ ಅಂತ ಬಂದಿದೆ ಅಂತಂದ್ರೆ ಅದಕ್ಕೊಂದು ಮೂಲ ಕಾರಣ ಅಂತ ಇರುತ್ತೆ ಅಲ್ವಾ? ನಾನ್ ಮಾಡ್ಕೊಂಡಂಗೆ ನೀವು ಮಾಡ್ಕೊಂಡ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ, ಯಾಕೆ ಏನು ಹೆಂಗೆ ಎಲ್ಲಾನು ನಿಮಗ್ ಗೊತ್ತಾಗುತ್ತೆ. ಇವತ್ ನಾನು ಮುಳ್ಕಟ್ಟಮ್ಮನ್ ದೇವಸ್ಥಾನಕ್ಕೆ ಹೋಗಿ ಮೊರೆ ಬಿದ್ದಿದ್ದೀನಿ ಅಂತಂದ್ರೆ ಎಲ್ಲಿಂದ ಏನಕ್ಕೆ ಯಾಕೆ ಹೀಗಾಯ್ತು ಅಂತ ಕಂಪ್ಲೀಟ್ ಹೇಳ್ತೀನಿ ನಿಮ್ಗೆ. ಮೊದಲನೇದಾಗಿ ದೇವ್ರು ಇರೋದಂತೂ ಎಲ್ರೂ ನಂಬೇ ನಂಬ್ತೀವಿ ಅಲ್ವಾ? ಸೊ ಆಬ್ವಿಯಸ್ಲಿ ದೇವ, ಭೂತ, ಪ್ರೇತಾತ್ಮ ಆತ್ಮ ಏನ್ ಇವೆಲ್ಲ ಕರಿತೀವಿ, ಇದು ಇದೆ, ಖಂಡಿತ ಇದೆ, ನನ್ನ ಪ್ರಕಾರ ಇದೆ. ನೈಂಟಿ ನೈನ್ ಪರ್ಸೆಂಟ್ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ, ಇನ್ ಒನ್ ಪರ್ಸೆಂಟು ನಂಬಲ್ಲ ಇವನ್ನೆಲ್ಲ. ಸೊ ನನ್ನ ಪ್ರಕಾರವಾಗಿ ನನಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ. ದೇವ, ಭೂತ, ಪ್ರೇತಾತ್ಮ, ಆತ್ಮ ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ನನ್ನ ಲೈಫಲ್ಲಿ. ಇವಾಗೆ ಅಂತಲ್ಲ, ಹಿಂದಿನ ವಿಡಿಯೋ ನೀವು ನೋಡ್ಬೋದು, ಒಂದು ಗೋಸ್ಟ್ ಎಕ್ಸ್ಪೀರಿಯನ್ಸ್ ಹಾಕಿದ್ದೀನಿ ನಾನು ವಿಡಿಯೋ. ತುಂಬಾ ತುಂಬಾ ಅನುಭವಗಳಾಗಿದೆ ನನಗೆ. ಇವಾಗ ಆಗ್ತಿರೋ ಅನುಭವ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬಿಡ್ತೀನಿ ನಿಮ್ಗೆ, ಅವಾಗ್ಲೇ ಕ್ಲಾರಿಟಿ ಅಂತ ಗೊತ್ತಾಗೋದು. ಮನುಷ್ಯ ಬದುಕಿರೋವಾಗಷ್ಟೇ ಅವನಿಗೆ ಬೆಲೆ ಕೊಡ ಬೆಲೆ ಕೊಡಬಾರ್ದು ನಾವು. ಅವನು ಅವ್ನ್ ಕೇಳ್ ಕೇಳಿದ ಊಟ, ಬಟ್ಟೆ, ಹ್ಮ್ ಅವ್ನ ಲೈಫ್ ಸ್ಟೈಲು ಎಲ್ಲ ಎಲ್ಲ ಬದುಕಿರೋವಾಗ ಮಾತ್ರನಾ? ಹೋದ್ಮೇಲೆ ನಾವು ಬದುಕಿರ್ತೀವಲ್ವಾ, ಅವ್ರೇನೋ ಹೋಗ್ಬಿಡ್ತಾರೆ, ಅವ್ರ ಕರ್ಮ ಅವ್ರ ಪಾಪ ಹೋದ್ರು, ಅವ್ರ ಹಣೆ ಬಾರ ಹಂಗೆ ಹಿಂಗೆ ಎಲ್ಲಾನು ಮಾತಾಡ್ತೀವಿ. ಬಟ್ ಬದುಕಿರೋ ನಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ಅವ್ರನ್ನ ನಾವು ಒಂದು ಒಳ್ಳೆ ರೀತಿಲಿ ಗೌರವ ಕೊಟ್ಟು ಅವ್ರನ್ನ ಒಂದು ಒಳ್ಳೆ ಸ್ವರ್ಗಕ್ಕೆ ಸೇರಿಸ್ಬೇಕು ಅನ್ನೋದು ನಮ್ಮ ಕೈಲಿರುತ್ತೆ. ಯಾರ ಕೈಲಿ? ಜೊತೆ ಇರ್ತೀವಲ್ವಾ ಇಷ್ಟು ದಿವಸ ಅವ್ರ ಜೊತೆ ನಾವು ಅವ್ರ ಕಷ್ಟ ಸುಖ ಹಂಚ್ಕೊಂಡು ಅವ್ರ ಪ್ರೀತಿ ನಂಬಿಕೆ ಎಲ್ಲ ಗಳಿಸ್ಕೊಂಡು ನಾವು ಅವ್ರ ಜೊತೆ ಇಷ್ಟು ವರ್ಷ ಲೈಫ್ ಲೀಡ್ ಮಾಡಿರ್ತೀವಿ ಅಂತಂದ್ರೆ ಅವ್ರನ್ನ ಅದೇ ಪ್ರಕಾರವಾಗಿ ನಾವು ಅವ್ರನ್ನ ಶಾಂತಿ ಮಾಡಿ ನೆಮ್ಮದಿ ಕೊಟ್ಟು ಕಳಿಸ್ಬೇಕು. ಅದೆಲ್ಲ ಆಗಿಲ್ಲ ಅಂತಂದ್ರೆ ಇವತ್ತು ಸಫರ್ ಮಾಡ್ತೀವಿ ನಾವು. ಹೆಂಗೆ ಅಂತ ಹೇಳ್ತೀನಿ. ಫಾರ್ the example, ಇವಾಗ ನನ್ನ ಹಸ್ಬೆಂಡ್ ಹೋಗಿದ್ದು ಕೃಷ್ಣ ಜನ್ಮಾಷ್ಟಮಿ ದಿವಸ, ಬುಧವಾರ ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ ಮಧ್ಯಾಹ್ನ ಟೈಮಲ್ಲಿ. ಸೊ ಏನಾಗುತ್ತೆ, ಎಲ್ರು ಏನ್ ಅನ್ಕೊಂತಾರೆ, ಅವ್ರು ಹೋಗಿದ್ದು ಕೃಷ್ಣ ಜನ್ಮಾಷ್ಟಮಿ ದಿವಸ, ಯಾವುದೇ ರೀತಿ ಆ ಏನು ಕೆಟ್ಟದಾಗಲ್ಲ, ಏನು ಕೆಟ್ಟದ್ ಇರಲ್ಲ, ಡೈರೆಕ್ಟ್ ಸ್ವರ್ಗಕ್ಕೆ ಹೋಗಿರ್ತಾರೆ ಅಂತ ಎಲ್ರು ಎಲ್ರು ಹಂಗೆ ಅನ್ಕೊಂಡಿರ್ತಾರೆ, ಅನ್ಕೊಂಡಿದ್ದಾರೆ, ಅನ್ಕೊಂಡಿದ್ರು. ಓಕೆನಾ? ನಾನು ಅಲ್ಲೇ ಇದ್ದೆ. ಆ ಮೂರ್ ದಿವಸ ಮೂರ್ ದಿವಸ ಆದ್ಮೇಲೆ ಅದು ಯಾರು ಏನ್ ಮಾಡಿರ್ತಾರೆ ಅದನ್ನ ಪೂಜೆ ಮನೇಲೆ ಮಾಡಿಸ್ತಾರಲ್ವ ಮಾಮೂಲಿ, ಅದು ದರ್ಪಣ ಬಿಡೋದು ಅದೆಲ್ಲ ಮಾಡಿಸಿದ್ರು. ಸೊ ನಾನು ನಮ್ಮ ಅಮ್ಮನ ಜೊತೆ, ನಮ್ಮ ಅಮ್ಮನ ಅಲ್ಲೇ ಇರ್ಸ್ಕೊಂಡು ಒಂದ್ ತಿಂಗ್ಳು ಅಲ್ಲೇ ಇದ್ದೆ. ಅವಾಗ ನಾಲ್ಕು ತಿಂಗಳು ಪ್ರೆಗ್ನೆಂಟ್ ನಾನು. ಅಲ್ಲಿಂದ ಮುಗಿಸ್ಕೊಂಡು ನಾನು ಇಲ್ಲೊಂದು ನಾಲ್ಕು ದಿವಸ ಇರೋಣ ಅಮ್ಮನ ಮನೇಲಿ ಅಂದ್ಬಿಟ್ಟು ಬಂದೆ. ಒಂದ್ ತಿಂಗ್ಳು ಇದ್ದೆ ಇಲ್ಲೂನು. ಸೊ ಅವಾಗ ಮೈಂಡು ಸ್ವಲ್ಪ ಆಗ್ಲೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ. ಅವರು ಕನ್ಸಲ್ಲಿ ಬರೋದು, ಮಾತಾಡೋದು, ನನಗೆ ವಿಚಿತ್ರ ವಿಚಿತ್ರವಾದ ಅನುಭವಗಳೆಲ್ಲ ಆಗೋದು ಎಲ್ಲ ಸ್ಟಾರ್ಟ್ ಆಗಿತ್ತು ನನಗೆ ಆಲ್ರೆಡಿ.
ಸೊ ನಾನು ಜಾತಕದ ಒಂದು ವಿಡಿಯೋನು ಹಾಕಿದ್ದೀನಿ. ಸೊ ಅಲ್ಲಿಗೆ ಹೋದೆ ನಾನು, ಎರಡಲ್ಲ ಅಂತ ಐದು ಕಡೆ ಹೋದೆ, ವಿಚಾರಿಸ್ದೆ ಯಾಕೆ ಹಿಂಗಾಯ್ತು ಯಾಕೆ ಹಿಂಗಾಯ್ತು ಅಂತ. ಎರಡ್ ಕಡೆ ಆಯಸ್ಸಿಲ್ಲ ಅಂತ ಬಂತು, ಮೂರ್ ಕಡೆ ಆಯಸ್ಸಿತ್ತು ಅಂತ ಬಂತು. ಸೊ ಅವರು ಹೇಳಿದ್ದೇನು ಅಂತಂದ್ರೆ, ಅವ್ರು ಹೋಗಿದ್ದು ಗಳಿಗೆ ನಕ್ಷತ್ರ ಯಾವ್ದು ಚೆನ್ನಾಗಿಲ್ಲ, ನೀವು ನಕ್ಷತ್ರ ಹೋಮ ಮಾಡಿಸ್ಬೇಕು, ಆ ಶ್ರೀರಂಗಪಟ್ಟಣಕ್ಕೆ ಹೋಗಿ ನಾರಾಯಣ ಬಲಿ ಮಾಡಿಸ್ಬೇಕು ಅಂತ ಅಂದ್ರು. ಅವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಮುಕ್ತಿ ಸಿಗುತ್ತೆ ಅಂತೆಲ್ಲ ಅಂದ್ರು. ನಾನೇನ್ ಮಾಡ್ದೆ, ನಮ್ಮ ಅತ್ತೆಗೆ ಫೋನ್ ಮಾಡ್ಬಿಟ್ಟು ಹೇಳ್ದೆ, ಹಿಂಗೆಲ್ಲ ಅಂತ ಇದಾರೆ ಅಂತ. ಅದಕ್ಕೆ ನಮ್ಮ ಅತ್ತೆ ಏನಂದ್ರು, ಇಲ್ಲ ಇಲ್ಲ ಅವನು ಕೃಷ್ಣ ಜನ್ಮಾಷ್ಟಮಿ ದಿವಸ ಹೋಗಿರೋದು, ಸೊ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗಿರ್ತಾನೆ, ತುಂಬಾ ಒಳ್ಳೆ ದಿವಸ ಅಂತೆ ಅದು, ಕೃಷ್ಣ ಜನ್ಮಾಷ್ಟಮಿ ಅಂತಂದ್ರೆ ತುಂಬಾ ಒಳ್ಳೆ ದಿನ. ನನ್ ನಾನು ಹೇಳ್ದೆ, ಕೇಳಿದ್ದೀರಾ ನೀವು ಅಂತಂದೆ. ಇಲ್ಲ ಅಂತಂದ್ರು. ನಾನ್ ಕೇಳಿದ್ದೀನಿ, ಮನೆಗೆ ಪೂಜೆ ಮಾಡಿಸ್ಬೇಕು, ನಾರಾಯಣ ಬಲಿ ಮಾಡಿಸ್ಬೇಕು, ಮತ್ತೆ ನಕ್ಷತ್ರ ಹೋಮ ಮಾಡಿಸ್ಬೇಕು ಅಂತ ಅಂದೆ. No response from that side. ಇನ್ನೊಬ್ಬ ವ್ಯಕ್ತಿಗೂ ಹೇಳ್ದೆ, no response from that side. So ನಾನು ಅಲ್ಲಿಗೆ ಡ್ರಾಪ್ ಮಾಡಿದೆ. ಇವಾಗ ನಾವ್ ಯಾರನ್ನೂ ಬಲವಂತ ಮಾಡಿ ಇದ್ ಮಾಡಕ್ಕಾಗಲ್ಲ. ಅದೆಲ್ಲ ಏನಕ್ಕೆ ಮಾಡಿಸ್ತಾರೆ ಅಂತಂದ್ರೆ, ಹೋದೋರ್ಗೂ ಒಂದು ಆತ್ಮಕ್ಕೆ ಶಾಂತಿ, ನೆಮ್ಮದಿ. ಅಂಡ್ ಇವಾಗ ನೆಕ್ಸ್ಟು ನಾನು ನನ್ನ ಮಕ್ಕಳಿಗೆ ಅದು ಒಂಥರ ಶ್ರೇಯಸ್ ತರ, ಯಾವುದೇ ಕೆಲಸ ಕಾರ್ಯ ಮಾಡ್ತೀವಿ ಅಂತ ಅಂದ್ರೂ ಅದು ಒಂದು ಆ ವರ ತರ, ಮೀನ್ಸ್ ಅವ್ರ ಆಶೀರ್ವಾದ ತರ ನಮಗೆ ಇರುತ್ತೆ ಅದು, ಆಯ್ತಾ. ಇದ್ದಾಗಷ್ಟೇ ಅವ್ರ ಬೆನಿಫಿಟ್ ತಗೊಳೋದಲ್ಲ, ನಾವು ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು, ಮತ್ತೆ ಅವ್ರು ತಂದ್ ಹಾಕಿದ್ ನಾವು ತಿನ್ನೋದು, ಅವ್ರ ಕಷ್ಟ ಸುಖ ಎಲ್ಲ ಹಂಚ್ಕೊಂಡಿರ್ತೀವಿ. ಅದೇ ರೀತಿ ಅವ್ರಿಗೆ ನಾವು ಪೂಜೆನ ಸಲ್ಲಿಸ್ಬೇಕು ನಿಜವಾಗ್ಲೂ. ನನ್ ಕನ್ಸಲ್ಲಿ ಬರೋದು ಅವರು ನಾನ್ ವೆಜ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ, ನಾನ್ ವೆಜ್ ಕೇಳೋದು, ತಿನ್ನೋದು, ಹಿಂಗೆ ಕನ್ಸಲ್ಲಿ ನಡೀತಾನೆ ಇತ್ತು, ಇವಾಗ್ಲೂ ನಡೀತಾನೆ ಇದೆ ಅದು. ಸೊ ಹಿಂಗಿರುವಾಗ ಏನಾಯ್ತು, ನಾನು ಪೂಜಾರಿನ ಕೇಳ್ದೆ, ಇವಾಗ ಹೋಗ್ಬೋದಾ ನಾನು ನಾರಾಯಣ್ ಬಲಿ ಮಾಡ್ಸಕ್ಕೆ ಅಂತ. ಇವಾಗ ಬೇಡ ಅಮ್ಮ, ನಿನ್ ಮಗು ಹುಟ್ಬಿಡ್ಲಿ, ಗಂಡು ಮಗುನೇ ನಿನಗಾಗೋದು, ಮಗು ಹುಟ್ಲಿ, ಮಗುನ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ ನಿಮ್ ಮಾವ ಇದ್ರೆ ನಿಮ್ ಮಾವನ್ನ ಕರ್ಕೊಂಡ್ ಹೋಗು, ಇಲ್ಲ ನಿಮ್ ಮಾವನ್ಗೆ ಹೋಗಕ್ ಕೇಳು ನಿಮ್ ಅತ್ತೆ ಮಾವನ್ನ, ಅಪ್ಪನ್ ಕಡೆಯಿಂದ ಮಗನ್ಗೆ ನಾರಾಯಣ್ ಬಲಿ ಮಾಡಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂದ್ರು. ನಮ್ಮ ಅತ್ತೆಗೆ ಹೇಳಿದ್ಕೆ, ಏ ಅವ್ರು ಬರಲ್ಲ ಅಂತಂದ್ರು. ಸರಿ ನಾವಾದ್ರೂ ಹೋಗೋಣ ಅಂದಿದ್ಕೆ ನೋ ರೆಸ್ಪಾನ್ಸ್ ಆಯ್ತು. ಅದೆಲ್ಲ ಬಿಟ್ಬಿಟ್ಟೆ ಬಿಡಿ ಆಯ್ತು. ಸರಿ ನನ್ ಮನ್ಸಲ್ಲಿ ಹಂಗೆ ಕೊರಿತಾ ಇತ್ತು ಕೊರಿತಾ ಇತ್ತು, ಏನಪ್ಪಾ ಮಾಡೋದು, ಯಾರು ಸಪೋರ್ಟ್ ಮಾಡಲ್ಲ, ಏನ್ ಮಾಡೋದು ಎತ್ ಮಾಡೋದು. ಸರಿ ಬಿಡು, ಇನ್ ನನ್ ಗಂಡನೇ ತಾನೆ ಬಿಡು ಆಯ್ತು ಅಂದ್ಬಿಟ್ಟು ನಾನು ಸುಮ್ನೆ ಆಗ್ಬಿಟ್ಟೆ. ನನ್ ಮಗನೂ ಹುಟ್ತಾ, ನನ್ ಮಗಂಗ್ ಮೂರ್ ತಿಂಗ್ಳಾಯ್ತು. ತಿರ್ಗಾ ಹೋಗಿ ಕೇಳ್ದೆ, ಇನ್ನೊಂದ್ ಕಡೆ ಹೋಗಿ ಕೇಳ್ದೆ, ಅವರು ಸೇಮ್ ಥಿಂಗ್ ಹೇಳಿದ್ದು, ನಾರಾಯಣ್ ಬಲಿ ಮಾಡಿಸ್ಬೇಕು, ನೀವ್ ನಕ್ಷತ್ರ ಹೋಮ ಮಾಡ್ಸಿಲ್ಲ, ಅದ್ ಮಾಡ್ಸಿಲ್ಲ, ಇದ್ ಮಾಡ್ಸಿಲ್ಲ.
ಸರಿ ಆಯ್ತು, ಮನೆಗ್ ಬಂದೆ, ರೆಕಾರ್ಡ್ ಮಾಡ್ಕೊಂಬಂದೆ ನಾನು. ನಮ್ಮ ಅಪ್ಪ ಅಮ್ಮಂಗೆಲ್ಲ ಕೇಳ್ಸಕ್ಕೆ ರೆಕಾರ್ಡ್ ಮಾಡ್ಕೊಂಬಂದೆ. ನಾನು ಎಲ್ಲಿಗೆ ಹೋದ್ರುನು ಆ ಶಾಸ್ತ್ರ ಗೀಸ್ತ್ರ ಏನಾದ್ರು ಕೇಳಕ್ ಹೋದ್ರೆ ರೆಕಾರ್ಡ್ ಮಾಡ್ಕೊಂಡ್ಬರ್ತೀನಿ, ನೆನ್ಪಾಗಲ್ಲ ನನ್ಗೆ ಅಂತ ಅಂದ್ಬಿಟ್ಟು. ಸೊ ಏನಾಯ್ತು, ರೆಕಾರ್ಡ್ ಮಾಡ್ಕೊಂಬಂದು ಕೇಳಿಸ್ದೆ. ಅದಕ್ಕೆ ನಮ್ಮಮ್ಮ ಒಂದೇ ಸೆಂಟೆನ್ಸ್, ಹೋಗು ಅಪ್ಪನ್ ಕರ್ಕೊಂಡು ಹೋಗ್ಬಿಟ್ಟು ಏನ್ ಮಾಡಿಸ್ಬೇಕು ಮಾಡಿಸ್ಕೊಂಡ್ ಬಾ. ಆಯ್ತು ಸರಿ, ನಾನ್ ಯಾರಿಗೂ ಹೇಳಿಲ್ಲ. ಇವತ್ತು ಇದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಯಾರೊಬ್ರಿಗೂ ಗೊತ್ತಿಲ್ಲ. ನನ್ ಮಗಂಗ್ ಮೂರ್ ತಿಂಗಳಿತ್ತು. ನಾನು, ನಮ್ಮಪ್ಪ, ನನ್ನ ಮಗಳು ಮತ್ತೆ ನನ್ನ ಫ್ರೆಂಡ್ಸ್ ಫ್ಯಾಮಿಲಿನೂ ಬಂದಿತ್ತು. ಅವರು ಅವ್ರ ಹಸ್ಬೆಂಡಿಗೆ ಮಾಡಿಸ್ಬೇಕಿತ್ತು. ಸೊ ಎಲ್ಲಾನು ಗಾಡಿ ಮಾಡ್ಕೊಂಡು ಒಂದ್ ದಿವಸ ನಾರಾಯಣ ಬಲಿ ಮಾಡ್ಸಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋದ್ವಿ. ಅವ್ರು ಹೇಳಿದ್ರು, ನನ್ನ ಮಗನ ಕೈಲಿ ಒಂದು ದರ್ಬೆನ ಕೊಡ್ಸಿದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಇನ್ನೊಂದೇನು, ನಾರಾಯಣ ಬಲಿ ಏನಕ್ಕೆ ಮಾಡಿಸ್ತಾರೆ ಅಂತಂದ್ರೆ, ನಮ್ಮ ಒಂದು ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಪೂರ್ವಜರ ಆಶೀರ್ವಾದ ಸಿಗುತ್ತೆ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಅವ್ರ ಆತ್ಮಕ್ಕೂ ಒಂದು ಶಾಂತಿ ಸಿಗುತ್ತೆ, ನಮಗೂ ನೆಮ್ಮದಿ ಅವ್ರಿಗೂ ನೆಮ್ಮದಿ, ನಮ್ಗೆ ಆಶೀರ್ವಾದ ಮಾಡ್ತಾರೆ, ನಮ್ ಕೆಲ್ಸ ಕಾರ್ಯ ಏನೇ ಆಗಿರ್ಬೋದು ಅಡೆತಡೆ ಬರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾರಾಯಣ ಬಲಿ ಮಾಡಿಸೋವಂಥದ್ದು ಅಂತ ಅಲ್ಲಿ ಪುರೋಹಿತರು ನಮಗೆ ಹೇಳಿದ್ರು. ತುಂಬಾ ಚೆನ್ನಾಗಿ ಮಾಡ್ಕೊಟ್ರು ಅವತ್ತು. ನನ್ನ ಮಗನ್ ಕೈಲಿ ದರ್ಬೆ ಎಲ್ಲ ಕೊಡಿಸ್ದೆ. ಯಾರಿಗೂ ಹೇಳಿಲ್ಲ ನಾನು. ಇಂಟ್ರೆಸ್ಟ್ ಇಲ್ಲದೆ ಇರೋರ ಹತ್ರ ಹೋಗ್ಬಿಟ್ಟು ಬನ್ನಿ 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 ಅಂತ ನನಗೆ ಕರೆಯಕ್ ಇಷ್ಟ ಇರ್ಲಿಲ್ಲ. ನಾನು ಹೋಗೋದು ಹೇಳಿಲ್ಲ, ಬರೋದು ಹೇಳಿಲ್ಲ, ಹೋಗಿ ಬಂದಿದ್ದು ನಾನು ಹೇಳಿಲ್ಲ. ಯಾಕೆ ಅಂತಂದ್ರೆ ನನ್ನ ಮಕ್ಳಿಗೆ ಒಳ್ಳೇದಾಗ್ಬೇಕು, ನನ್ನ ಉದ್ದೇಶ ಇಷ್ಟೇ. ಎಲ್ಲಾರ ಆಶೀರ್ವಾದ ನನ್ನ ಮಕ್ಳಿಗೆ ಸಿಗ್ಬೇಕು, ಸೊ ನನ್ನ ಮಕ್ಳಿಗೆ ಒಳ್ಳೇದಾಗ್ಬೇಕು ಅಂತ ನಾನು ಹೋಗಿ ಮಾಡಿಸ್ಕೊಂಡು ಬಂದಿರೋವಂಥದ್ದು. ಆಯ್ತು, ನಾನು ಎಲ್ಲ ಹೇಳ್ಕೊಂಡೆ ಅವ್ರಿಗೆ, ಈ ತರ ನನ್ನ ಕನ್ಸಲ್ಲೆಲ್ಲ ಬರ್ತಾರೆ, ಊಟ ಕೇಳ್ತಾರೆ, ಆಮೇಲೆ ಮಾತಾಡ್ತಾರೆ ನನ್ಗೆ, ಈ ತರ ಎಲ್ಲ ಹೇಳ್ದೆ ನಾನು. ಸೊ ಅವರು ಇಲ್ಲ ಹೋಗಮ್ಮ ಕಮ್ಮಿ ಆಗುತ್ತೆ, ಹೋಗು ಹೋಗು ಅಂತಂದ್ರು. ಇನ್ನ ಚಿಕ್ಕ ವಯಸ್ಸು ಬೇರೆ ಅಲ್ವಾ. ಸೊ ಎಲ್ಲಾರ್ಗೂ ಕೆಲವೊಬ್ರು ಏನ್ ಅನ್ಕೊಂಡಿದ್ದಾರೆ, ಇಲ್ಲ ಅವನ್ಗೆ ಆಯಸ್ಸಿದ್ದಿದ್ದೆ ಅಷ್ಟು ಹಂಗೆ ಹಿಂಗೆ ಅಂತ ಅನ್ಕೊಂಡು ಅವ್ರವ್ರು ಏನ್ ಅನ್ಕಂತಾರೋ ಅನ್ಕಂಡ್ಲಿ ಬಿಡಿ ಆಯ್ತು. ಕೆಲವ್ರು ಒಂದ್ ಕಡೆ ಹಂಗಂತಾರೆ ಹಿಂಗಂತಾರೆ, ಸರಿ ಆಯ್ತು. ಅನ್ಭವಿಸ್ತಿರೋಳ್ ನಾನು ಅನ್ಭವಿಸ್ತಿರೋಳ್ ನಾನು ಅದ್ ನನಗ್ ಗೊತ್ತು ಏನು ಏನಾಗ್ತಿದೆ ನನ್ಗೆ, ನನ್ನಲ್ಲಿ ಏನಾಗ್ತಿದೆ. ನನಗ್ ಖುಷಿ ಇದೆ ಅವ್ರು ನನ್ ಕನ್ಸಲ್ಲಿ ಬಂದ್ ಮಾತಾಡ್ತಾರೆ, ಏನಿದ್ರು ನನ್ಗೆ ಹೇಳ್ತಾರೆ ಅನ್ನೋದು ಒಂದ್ ಖುಷಿ ಇದೆ ನನಗೆ, ಆಬ್ವಿಯಸ್ಲಿ ಇಲ್ಲ ಅಂತಲ್ಲ. ಬಟ್ ಅದು ಹೆಂಗೆ ಅಂದ್ರೆ ಇವಾಗ ಯಾರಿಗೂ ಏನೋ ಆಗುತ್ತೆ, ಬಟ್ ಅದನ್ನ ನಾನು ಬಾಯ್ ಬಿಟ್ಟು ಹೇಳಕ್ಕಾಗಲ್ಲ. ಆ ಥರ ನನ್ಗೆ ಬಾಯಿ ಹೊಲ್ದಂಗ ಆಗ್ಬಿಟ್ಟಿರುತ್ತೆ ನನ್ಗೆ. ಅವ್ರು ಬಂದು ಹೇಳ್ತಾರೆ, ನನ್ಗೆ ಹೇಳಕ್ಕಾಗಲ್ಲ. ನಮ್ಮ ಅಮ್ಮನ ವಿಚಾರದಲ್ಲೂ ಹಿಂಗೆ ಆಗಿತ್ತು. ಸೊ ಎಲ್ಲಾನು ಮಾಡಿಸ್ಕೊಂಡ್ ಬಂದ್ವಿ. ಆಮೇಲೆ ಇನ್ನೊಂದು ವಿಚಾರ ಹೇಳೋದ್ ಮರ್ತೆ. ಇವಾಗ ಯಾರಾದ್ರೂ ಹೋಗ್ತಾರೆ ಅಂತಂದ್ರೆ ನಾವು ಮೂರ್ ದಿವಸ, ಹನ್ನೊಂದ್ ದಿವಸ, ಹನ್ನೆರಡು ದಿವಸ ತಿಥಿ ಕಾರ್ಯ ಮಾಡ್ತೀವಿ ಅಲ್ವಾ? ಗರುಡ ಪುರಾಣದಲ್ಲಿ ನೀವು ಓದ್ಬಿಟ್ರೆ ಅದನ್ನ ಅಬ್ಬಾ, ನಾವ್ ಇನ್ನೂ ಬದುಕಿರ್ಬೇಕು, ಯಾಕಾನ ಸತ್ತೋಗ್ಬಿಡ್ತೀವೋ ಅಂತ ಅನಿಸ್ಬಿಡುತ್ತೆ. ಅಷ್ಟು ನರಕ ತೋರ್ಸ್ಬಿಡ್ತಾರೆ ಅಲ್ಲಿ. ಪಾಪ ಕರ್ಮ ಪುಣ್ಯ ಎಲ್ಲ ಅಲ್ಲೇ ತೋರ್ಸ್ಬಿಡ್ತಾರೆ ನಮ್ಗೆ. ಸತ್ ಮೇಲೂ ಬಿಡಲ್ಲ ನಮ್ ಕರ್ಮಗಳು, ನಮ್ ಪಾಪಗಳು ನಿಜವಾಗ್ಲೂನು. ಹಿಂಗಿರುವಾಗ ಆ ಒಂದು ವರ್ಷ ಸತ್ತ ಮೇಲೆ ಒಂದು ವರ್ಷ ಜರ್ನಿ ಏನಿರುತ್ತೆ ಅದು ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಅವಾಗ ತಿಂಗ್ ತಿಂಗ್ಳು ತಿಂಗ್ ತಿಂಗ್ಳು ತಿಥಿ ಮಾಡ್ಬೇಕು ಅಂತ ಹೇಳ್ತಾರೆ. ನಾನು ಅದನ್ನು ಹೇಳ್ದೆ, ಇಲ್ಲ ಈ ತರ ಮಾಡ್ಬೇಕು. ಮತ್ತೆ ಕೆಲವರು ಅಷ್ಟು ಜನನು ಸಜೆಸ್ಟ್ ಮಾಡಿದ್ರು ನಮ್ಮ ಮನೆಯವ್ರಿಗೆ, ನನ್ನ ಹಸ್ಬೆಂಡ್ ಮನೆ ಕಡೆಯವ್ರಿಗೆ. ಅವ್ರೇನು ಇಲ್ಲ ನಮ್ ಕಡೆ ಆ ಥರ ಎಲ್ಲ ಏನೂ ಇಲ್ಲ, ನಾವು ಮಾಡಲ್ಲ ಅಂತಂದ್ರು. ಸರಿ ಆಯ್ತು, ಅವ್ರು ಮಾಡಿಲ್ಲ ಅಂತಂದ್ರೆ ಏನು, ನಾನು ಮಾಡಿ ಮೇಲೆ ತಗೊಂಡು ಹೋಗ್ಬಿಟ್ಟು ಊಟ ಇಡ್ತಾ ಇದ್ದೆ. ನೀವು ನನ್ನ ವ್ಲಾಗ್ಸಲ್ಲಿ ನೋಡಿರ್ಬೋದು, ನನ್ನ ಮಗ್ಳ ಕೈಲಿ ಇಡಿಸ್ತಾ ಇದ್ದೆ. ಯಾಕೆಂದ್ರೆ ಅವ್ರು ನನ್ನ ಕನ್ಸಲ್ಲಿ ಬಂದು ಊಟ ಕೇಳ್ತಿದ್ರು. ಅವರು ಅವ್ರ ಜರ್ನಿ ಹೋಗ್ಬೇಕು ಅಂತಂದ್ರೆ ಅವ್ರಿಗೆ ಶಕ್ತಿ ಬೇಡವಾ? ನಿಜಕ್ಕೂ ಹೆಂಗೆ ಥಿಂಕ್ ಮಾಡ್ತಾರೆ ಜನ ಅಂತಂದ್ರೆ, ಒಬ್ಬ ವ್ಯಕ್ತಿ ಸತ್ತೋಗ್ಬಿಟ್ಟ ಅಂತಂದ್ರೆ ಅವಂದಲ್ಲೇ ಮುಗ್ದೋಯ್ತು, ಅವಂದು ಕರ್ಮ, ಅವಂದು ನಮ್ ರಿಲೇಷನ್, ಅವ್ರ ಜೊತೆ ಇದ್ದಿದ್ ನಮ್ ರಿಲೇಷನ್ ಅಲ್ಲೇ ಮುಗ್ದೋಗ್ಬಿಡ್ತು, ಅವ್ನು ಹೋದ ಸತ್ತೋದ ಅಷ್ಟೇ ಬಿಡು, ಅವನ್ ಚಿಂತೆ ಮಾಡ್ಬಾರ್ದು ನಾವು. ಓದೋನ್ ಓದ, ಅವನಿಂದ ಏನ್ ತಿಂದಿರ್ತಾರೆ, ಏನ್ ಬೆನಿಫಿಟ್ ತಗೊಂಡಿರ್ತಾರೆ ಎಲ್ಲ ಹೋಗ್ಬಿಡುತ್ತೆ ಅವನ ಹಿಂದೆನೆ. ನನಗದ್ ಆಗಲ್ಲ, ನನಗದ್ ಆಗಲ್ಲ, ನಿಜಕ್ಕೂ ಆಗಲ್ಲ ನನಗದು. ಅವನ್ದು ಒಂದು ವಸ್ತುನು ಇಟ್ಕೊಳ್ಳಲ್ಲ ಜನ, ಆ ರೀತಿ ವರ್ತನೆ ಮಾಡ್ತಾರೆ. ನಿಜಕ್ಕೂನು ಎಷ್ಟು ಕೋಪ ಬರುತ್ತೆ ಅಂದ್ರೆ ನನಗೆ. ಆಯ್ತು, ಇದೆಲ್ಲ ಆಯ್ತು, ನಾರಾಯಣ ಬಲಿ ಮಾಡಿಸ್ಕೊಂಡ್ ಬಂದೆ, ಸ್ವಲ್ಪ ದಿವಸ ಆರಾಮ್ ತರ ಇತ್ತು. ಆಮೇಲೆ ಆ ಕನ್ಸಂತೂ ಸ್ಟಾಪ್ ಆಗಿಲ್ಲ ನನಗೆ, ಇವತ್ತಿಗೂ ನನ್ಗೆ ಆ ಕನ್ಸು ಸ್ಟಾಪ್ ಆಗಿಲ್ಲ. ಬಟ್ ನಾನು ಏನೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ರು ಸಕ್ಸಸ್, ಮುಟ್ಟಿದೆಲ್ಲ ಚಿನ್ನ. ನಾನು ಏನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಸಕ್ಸಸ್. ಅದು ಒಂದು ಆಶೀರ್ವಾದ ತಗೊಂಡೆ ನಾನು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನನ್ ಮಗನ್ಗೆ ಹೂಮುಡಿ ಶಾಸ್ತ್ರ ಅಂತ ಮಾಡಿಸಿದಾಗ ಒಂಬತ್ತು ತಿಂಗಳಿಗೆ ಮನೆ ದೇವ್ರಿಗೆ ಹೋಗಿದ್ವಿ. ನಮ್ದು ಲಕ್ಷ್ಮೀ ಸಿದ್ದೇಶ್ವರ ಇಲ್ಲೇ ಬೆಂಗಳೂರಲ್ಲಿದೆ. ಅಲ್ಲೂ ಸಹ ಪೂಜಾರಪ್ಪ ಹೇಳಿದ್ರು, ಅವ್ರದ್ದು ಅರ್ಧಂಬರ್ಧ ಆಗಿದೆ ಆಯಸ್ಸು, ಅಲ್ಲೂ ಇಲ್ದಂಗ್ ಇಲ್ಲೂ ಇಲ್ದಂಗ್ ಓಡಾಡ್ತಿದ್ದಾರೆ, ನೀವು ಪೂಜೆ ಮಾಡಿಸ್ಲೇಬೇಕು ಅಂತ ಅಲ್ಲೂ ಹೇಳಿದ್ರು. They ignored. ಅದಕ್ಕೆ ನಾನು ಈ ವಿಡಿಯೋ ಮೂಲಕ ಏನ್ ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತಂದ್ರೆ, ನಕ್ಷತ್ರ ಪೂಜೆ ಖಂಡಿತ ಮಾಡಿಸಿ, ಆಯ್ತಾ? ಅದಾದ್ಮೇಲೆ ಏನಾದ್ರೂ ಮನೆಗೆ ರುದ್ರ ಹೋಮ, ಹೋಮ, ಗಣೇಶ ಹೋಮ ಈ ತರ ಏನಾದ್ರೂ ಹೇಳಿದ್ರೆ ಮಾಡಿಸಿ. ಮುಂದಿನ ಪೀಳಿಗೆ, ಮುಂದಿನ ಒಂದು ಜನರೇಷನ್ಗೆ ಯೂಸ್ ಆಗುತ್ತೆ. ಇವಾಗ ಮೇಲ್ಗಡೆ ನಕ್ಷತ್ರ ನೋಡ್ತಾ ಇರ್ತೀವಿ ತಾನೇ ನಾವು, ನಕ್ಷತ್ರ ನೋಡ್ತಾ ಇರೋದ್ ನಿಜ ಅಂತಂದ್ರೆ ಆ ನಕ್ಷತ್ರಗಳ್ಗೂನು ಒಂದು ಸಲ್ಬೇಕಲ್ಲ.
ಇವಾಗ ತೀರಾ ಮೂಢನಂಬಿಕೆ ಅಂತ ಏನಲ್ಲ ಇದು, ಒಂದು ನಂಬಿಕೆ ಅಲ್ವಾ? ತುಂಬಾ ಜನ ಅನುಭವ ಆಗಿರುತ್ತೆ, ನಂತರನೇ ತುಂಬಾ ಅನುಭವ ಆಗಿರುತ್ತೆ. ಯಾರು ನೆಗ್ಲೆಕ್ಟ್ ಮಾಡಬೇಡಿ ದಯವಿಟ್ಟು. ಇವಾಗ ಎಷ್ಟು ನನಗೆ ಎಷ್ಟು ಒಂಥರ ನನಗೆ ಸಫರ್ ಆಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ನನಗೆ ಒಂದ್ ಕಡೆ ಖುಷಿ ಇದೆ, ಅವರು ಇಲ್ಲ ಅಂತಂದ್ರೂ ಅವ್ರ ಪ್ರೆಸೆನ್ಸ್ನ ನಾನು ಫೀಲ್ ಮಾಡ್ತಾ ಇದ್ದೀನಿ, ನಾನು ಅವ್ರು ಇದ್ದಾರೆ ಅಂತಾನೆ ಬದುಕ್ತಾ ಇದ್ದೀನಿ ಇವತ್ತಿನವರೆಗೂ. ಆದ್ರೆ ನಾನು ಒಳಗಡೆ ಅದು ಏನ್ ಎಫೆಕ್ಟ್ ಆಗ್ತಿದೆ ಅಂತ ಯಾರಿಗೂ ಊಹಿಸಕ್ಕಾಗಲ್ಲ, ಯಾರಿಗೂ ಊಹಿಸಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಗರುಡ ಪುರಾಣನ ಪ್ರತಿಯೊಬ್ರು ಓದ್ಬೇಕು. ಪ್ರತಿಯೊಬ್ರು ಓದ್ಬಿಟ್ರೆ ಯಾರು ತಪ್ಪನ್ನೋದೇ ಮಾಡಲ್ಲ ನಿಜವಾಗ್ಲೂನು. ಈ ಪೂಜೆ ಪುನಸ್ಕಾರ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ಬೇಕು. ಎಲ್ಲದಕ್ಕಿಂತ ಮೀರಿ ಮನೆ ದೇವ್ರು, ಫಸ್ಟು ಮನೆ ದೇವ್ರನ್ನ ನೆನೆಸ್ಕೋಬೇಕು, ಕೈ ಮುಗಿಬೇಕು. ನಾನು ಪೂಜಾರ ಹತ್ರ ಕೇಳಿದಾಗ, ಹೆಂಗಿದ್ದೀರಾ ಅಮ್ಮ ನೀವು, ಹೆಂಗಿದ್ದೀರಾ, ಮನೆ ದೇವ್ರದ್ದು ಒಂದಿಷ್ಟು ಕೃಪೆ ಇದೆ ನಿನ್ನ ಮೇಲೆ, ಅದಕ್ಕೆ ನೀನ್ ಇಷ್ಟು ಮಟ್ಟಕ್ಕಿದ್ಯಾ ಅಷ್ಟೇ ಅಂತಂದ್ರು. ಅಷ್ಟು ಭಯಂಕರವಾಗಿ ಹೇಳ್ತಾರೆ. ಇದು ಒಂದೇ ಅಲ್ಲ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಇನ್ನ ಬೇಜಾನ್ ಸ್ಟೋರಿ ಐತೆ ಇದ್ರದ್ದು. ನಾನು ಎಲ್ಲೆಲ್ಲಿ ಹೋಗಿ ಏನೇನು ಕೇಳಿದೀನಿ, ನೋಡಿದೀನಿ, ಎಲ್ಲ ಪ್ರತಿಯೊಂದು ಹೇಳ್ತೀನಿ. ಇವತ್ತಿನವರೆಗೂ ನನಗೆ ಅದು ಹೇಳ್ಬಾರ್ದು ಅಂತ ಒಂದಿಬ್ರು ಕಟ್ಟಾಕಿದ್ರು. ಸೊ ಇರ್ಲಿ, ಹೇಳ್ತೀನಿ, ಪರವಾಗಿಲ್ಲ, ಏನು ಆಗಲ್ಲ. ಏನು ಎಲ್ಲಾರ ಜೀವನದಲ್ಲೂ ನಡೆಯೋ ಅಂಥದ್ದೇನೆ. ಬಟ್ ಹೇಳ್ತೀನಿ ನೋಡಿ, ದುಡ್ಡು ಖರ್ಚಾಗ್ಬಿಡುತ್ತೆ, ಇಲ್ಲ ಹೋದೋರು ಹೋದ್ರು ನಮ್ಗೇನಾಗ್ಬೇಕು, ನಮ್ಗೇನೋ ವಯಸ್ಸಾಗ್ಬಿಟ್ಟಿದೆ, ಬೇಕಾದವ್ರು ಮಾಡಿಸ್ಕೊಂಡ್ಲಿ, ಬೇಕಾದವ್ರು ಬದುಕಣ್ಲಿ, ನಮ್ಗೇನಾಗ್ಬೇಕಾಗೈತೆ ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಅನ್ಭವಿಸೋರು ನಿಮ್ ನೀವೇ, ನಿಮ್ಗೇನು ಆಗದೆ ಇರಬಹುದು. ಬಾಳಿ ಬದುಕ್ಬೇಕಾಗಿರೋರು ತುಂಬಾ ತುಂಬಾನೇ ಸಫರ್ ಮಾಡ್ತಾರೆ ಲೈಫಲ್ಲಿ. ಇವಾಗ ಇವಾಗ ನನ್ಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಹೇಳಿ ಹೇಳಿ ಮಾಡಿಸ್ಬೇಕು, ನನಗಾಗಲ್ಲ ಅದು. ಅರ್ಥಕೋಬೇಕು, ಅವರೇ ಅರ್ಥಕೋಬೇಕು. ಇವಾಗ ನಾವೇನಾದ್ರೂ ಹೇಳಕ್ ಹೋಗ್ತೀವಿ ಅಂತಂದ್ರೆ, ಏ ಇವಳೇನ್ ಹೇಳೋದು, ಇವಳು ಹೇಳಿ ನಾವು ಮಾಡ್ಬೇಕಾ, ನಾವು ಮಾಡಲ್ಲ, ಬೇಕಾದ್ರೆ ಮಾಡ್ಕೊಂಡ್ಲಿ, ಇಲ್ಲ ಅಂದ್ರೆ ಸುಮ್ನೆ ಇರ್ಲಿ ಅನ್ನೋ ಒಂದು ಮಟ್ಟಕ್ಕಿದ್ದಾರೆ ಜನಗಳು ಇವಾಗ. ಏ ಏನಾಗ್ಬೇಕಾಗೈತೆ, ಏ ನಮ್ಮನೆ ಮಕ್ಕಳ ಹೆಂಗನ ಆಳ್ ಬಿದ್ದೋಗ್ಲಿ, ನಮ್ಗೇನು, ನಮ್ಗೇನಾಗ್ಬೇಕಾಯ್ತು, ಅದೆಲ್ಲ ಬಿಟ್ಬಿಡಿ. ಫಸ್ಟು ಏನ್ ಮಾಡ್ಬೇಕೋ ಅದನ್ನ ಮಾಡ್ಸಿ. ಆಮೇಲೆ ಇದ್ದಾಗ ಅವರೆಲ್ಲ ಸಂಪಾದನೆ ಮಾಡಿರ್ತಾರೆ ನೋಡಿ, ಆಸ್ತಿ, ಒಡವೆ, ಆ ಬಟ್ಟೆ, ಆ ಏನೇನೋ ಸಂಪಾದನೆ ಮಾಡಿರ್ತಾರಲ್ಲ, ಅವ್ರು ಹೋಗಿದ ತಕ್ಷಣ ಅವ್ರ ಬಟ್ಟೆ ಬಿಸಾಕ್ಬೇಕು, ಬಟ್ಟೆನೇ ಮೇನ್ ಬಿಸಾಕ್ಬೇಕು, ಅವ್ರು ಯೂಸ್ ಮಾಡ್ತಿರೋ ವಸ್ತುಗಳನ್ನೆಲ್ಲ ಬಿಸಾಕ್ಬಿಡ್ಬೇಕಂತೆ.
ನನಗೆ ಅದು ತುಂಬಾನೇ ಹರ್ಟ್ ಆಗುತ್ತೆ. ನಾನು ಇವತ್ತಿಗೂ ನನ್ನ ಗಂಡಂದು ಏನೊಂದೂ ಬಿಸಾಕಿಲ್ಲ, ನಾನು ಒಂದು ಶೂನು ಸಹ ಬಿಸಾಕಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಅಮ್ಮಂದು ಅಷ್ಟೇ, ಎಲ್ಲೆಲ್ಲಿ ಏನೇನಿದೆಯೋ ಅಲ್ಲಲ್ಲೇ ಇದೆ. ನಾನು ಹೇಳೋದು ಒಂದೇ, ಇವಾಗ ಅವ್ರು ಆಸ್ತಿ ಸಂಪಾದನೆ ಮಾಡಿರ್ತಾರಲ್ಲ, ಮಾರ್ಬಿಡ್ತೀರಾ? ಒಡವೆಗಳನ್ನ ಮಾರ್ಬಿಡ್ತೀರಾ? ಇಲ್ಲ ತಾನೆ. ನಮ್ಮತ್ತೆ ಅದು ನನ್ನ ಗಂಡನ ಬಟ್ಟೆ ಎಲ್ಲ ಇತ್ತಲ್ಲ, ನಾನು ಅಲ್ಲೇ ಇದ್ದೆ. ಸೊ ನಾನೇನ್ ಮಾಡಿದೆ, ನೀಟಾಗಿ ಸೂಟ್ ಕೇಸಲ್ಲಿ ಹಾಕೊಂಡು ಇಲ್ಲಿ ತಗೊಂಬಂದು ಇಕ್ಕೊಂಡೆ. ಒಂದ್ಸಲಿ ಫೋನ್ ಮಾಡಿದ್ರು, ಇಲ್ಲಮ್ಮ ಬಟ್ಟೆ ಎಲ್ಲ ಇಲ್ಲ ಒಂದು, ನಾನು ಎತ್ಕೊಂಬಂದಿದ್ದೀನಿ, ಇಲ್ಲ ಇಟ್ಕೊಂತೀನಿ, ನಮ್ಮ ಮನೇಲಿ ತುಂಬಾನೇ ಜಾಗ ಇದೆ, ಇಲ್ಲ ಅವ್ರು ಯಾರೋ ಕೇಳ್ತಾ ಇದಾರೆ ಅವ್ರಿಗೆ ಕೊಡ್ಬೇಕು, ಇಲ್ಲ ನಾನು ಯಾವ ಬಟ್ಟೆನೂ ಯಾರಿಗೂ ಕೊಡಲ್ಲ, ನಾನು ಬದುಕಿರೋವರೆಗೂ ಅವೆಲ್ಲ ನನ್ನ ಜೊತೆ ಇರಬೇಕು, ನಾನು ಇವತ್ತಿಗೂ ಅವ್ರ ಟೀ ಶರ್ಟೇ ಹಾಕೊಳ್ಳೋದು, ಯಾವುದೇ ಕಾರಣಕ್ಕೂ ಅವ್ರದ್ದು ಯಾವುದೇ ವಸ್ತುನೂ ಅಲ್ಲಾಡಬಾರ್ದು, ಅಲ್ಲಲ್ಲೇ ಅಲ್ಲಲ್ಲೇ ಇರಬೇಕು, ಇಲ್ಲ ಕೊಟ್ಬಿಡ್ಬೇಕು, ನಾನು ಕೊಡಲ್ಲ. ತುಂಬಾ ಜನ ಹೇಳಿದ್ರು ಕೊಡ್ಬೇಕು ಕೊಡ್ಬೇಕು, ಯಾಕೆ ಕೊಡ್ಬೇಕು? ಹಂಗಿದ್ರೆ ಅವ್ರು ಸಂಪಾದನೆ ಮಾಡಿರೋದು, ಅವ್ರ ಒಡವೆಗಳು, ಅವ್ರ ಹಣ ಅದೆಲ್ಲ ಯೂಸ್ ಮಾಡ್ಕೊಳ್ಬೋದಾ? ಇವತ್ತು ಅವರು ಆಕ್ಸಿಡೆಂಟ್ ಆಗಿರೋ ಗಾಡಿನ ಯೂಸ್ ಮಾಡ್ತಾ ಇದ್ದಾರೆ, ಓಡಿಸ್ಕೊಂತಾ ಇದ್ದಾರೆ, ಅವ್ರಿಗೇನಾರು ಆಯ್ತಾ? ಯಾಕೆ ಅವ್ರು ಹಾಕಿದ ಬಟ್ಟೆನ ನಾನು ಕೊಡ್ಬೇಕು? ಯಾಕೆ ಅವ್ರ ವಸ್ತುಗಳನ್ನ ಆಚೆ ಎಸಿಬೇಕು? ಅವರು ಯೂಸ್ ಮಾಡಿರೋ ಒಂದು ಪೌಡ್ರು ಸಹ ನಾನು ಬಿಟ್ಟಿಲ್ಲ, ಅದನ್ನು ಎತ್ತಿ ಸೇಫಾಗಿ ಎತ್ತಿಟ್ಟಿದ್ದೀನಿ ನಾನು. ಪೌಡ್ರು, ಕ್ರೀಮು, ಕರ್ಚಿಫು, ಬೆಲ್ಟು, ಏನಂದ್ರೆ ಏನು ನಾನು ಎಸ್ತಿಲ್ಲ. ಅವರು ಬಿದ್ದು ಆಕ್ಸಿಡೆಂಟ್ ಆಗಿರೋ ಗಾಡಿನೇ ಯೂಸ್ ಮಾಡ್ತಿರೋವಾಗ ನಾನು ಇವೆಲ್ಲ ಇಟ್ಕೊಂಡಿರೋದ್ರಲ್ಲಿ ಏನ್ ತಪ್ಪು ನೀವೇ ಹೇಳಿ. ಎಲ್ಲ ನಾವು ಮಾಡಿರೋದು, ಬಟ್ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಕೊಡುವಂತ ಕೆಲ್ಸಗಳು ನಾವು ಮಾಡ್ಬೇಕು. ಇವತ್ತು ನನಗೆ ಅವ್ರು ಬಂದು ಕಾಡ್ತಿಲ್ಲ, ನನಗ್ ಕಾಡ್ತಿಲ್ಲ, ಅವರು ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ನಿನ್ ಸುತ್ತಮುತ್ತಲು ಹೆಂಗಿದಾರೆ ಜನ, ಹುಷಾರಾಗಿರು ಲಕ್ಷ್ಮಿ, ಹುಷಾರಾಗಿರು, ಎಲ್ರು ಮೋಸ ಮಾಡ್ತಾರೆ ಅಂತ ನನ್ಗೆ ಡೈಲಿ ಎಚ್ಚರಿಕೆ ಕೊಡ್ತಾರೆ. ಡೈಲಿ ಯಾರ ಮನ್ಸಲ್ಲಿ ಉಳುಕಿರುತ್ತೆ ಅವ್ರಿಗೆ ಕಾಡ್ತಾರೆ. ನನಗೆ ಆಶೀರ್ವಾದ ಮಾಡ್ತಾ ಇದಾರೆ ನನ್ ಗಂಡ. ಹೇಳಿದ್ರು, ಮಹಾನ್ ವ್ಯಕ್ತಿ ಒಬ್ರು ಹೇಳಿದ್ರು, ಅವ್ರ ಫೋಟೋ ಮಗ್ಚಿ ಫೋಟೋ ಮಗ್ಚಿಕ್ಬಿಡು, ನೋಡ್ಬೇಡ, ಮಕ್ಳಿಗೆ ಅವ್ರ ಹೆಸರು ಹೇಳ್ಬೇಡ. ದೊಡ್ಡ ನಮಸ್ಕಾರ ಮಹಾತಾಯಿಗೆ, ದೊಡ್ಡ ದೊಡ್ಡ ನಮಸ್ಕಾರ ಹೇಳ್ತೀನಿ ಆ ಮಹಾತಾಯಿ ಯಾರು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಹೆಂಗ್ ಹೆಂಗ್ ಇರ್ತಾರೆ ಜನ ಅಂದ್ರೆ, ಫೋಟೋ ನೋಡ್ಬಿಟ್ರೆ ಏನಾಗ್ಬಿಡುತ್ತೆ.
ಫೋಟೋ ನೋಡ್ಬಾರ್ದಂತೆ, ಅವ್ರ ಬಟ್ಟೆ ಯೂಸ್ ಮಾಡಬಾರ್ದಂತೆ, ಆಮೇಲೆ ಅವ್ರು ನನ್ನ ಗಂಡನ್ ಯಾವಾಗ್ಲೂ ನಾನು ಬೈಕೊಂಡ್ ಕೂತಿರ್ಬೇಕಂತೆ, ಬೈದ್ರೆ ಕನ್ಸಲ್ ಬರಲ್ವಂತೆ. ಏನಕ್ಕೆ ಬೈಲಿ ನನ್ನ ಗಂಡನ್ ನಾನು? ಮನೇಲಿ ಅವ್ರ ಹೆಸರೆತ್ತಬಾರ್ದಂತೆ ಏನಕ್ಕೆ? ನಿಜಕ್ಕೂ ಹೆಂಗೆ ನನಗೆ ಎಷ್ಟು ಕೋಪ ಬರುತ್ತೆ ಅಂತಂದ್ರೆ ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ ನನ್ಗೆ. ಆ ರೇಂಜ್ ಕೋಪ ಬರುತ್ತೆ ನನಗೆ. ಇದಾರೆ ನನ್ನ ಒಳಗಡೆನೆ ಇದಾರೆ ಅವರು. ಕೋಪ ನನ್ಗೆ ಅವ್ರಿಗೆ ಎಷ್ಟು ಕೋಪ ಇತ್ತು ನನ್ಗೆ ಅದ್ರ ಡಬಲ್ ಕೋಪ ನನಗೆ. ಒಂದೊಂದ್ಸಲಿ ಇದು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗಲ್ಲ ನನಗೆ. ಅವ್ರ ಬಗ್ಗೆನೇ ಮಾತಾಡ್ಬಾರ್ದು, ಅವ್ರನ್ನ ಬೈಕೊಂಡ್ ಕುತ್ಕೊಂಡು ಅವ್ರ ಕನ್ಸಲ್ ಬರಲ್ವಂತೆ. ಯಾಕೆ ಯಾಕೆ ಬೈಬೇಕು ನಾನು? ಅವರಿಂದ ನನ್ಗೇನಾದ್ರು ಸಮಸ್ಯೆ ಆಗಿದ್ಯಾ? ನಿನಗಾಗಿದ್ರೆ ನೀನ್ ಬೈಕೋ, ನಿನ್ ಮನ್ಸಲ್ಲಿ ಉಳುಕಿದ್ರೆ ನೀನ್ ಬೈಕೋ ಕುತ್ಕೊಂಡು. ಯಾಕೆ ನಿನಗ್ ತೊಂದರೆ ಕೊಡ್ತಾ ಇದಾರಾ? ನಿನಗ್ ಬಂದು ಕಾಟ ಕೊಡ್ತಾ ಇದಾರಾ? ನೀನೇನೋ ಮಾಡಿರ್ಬೇಕು, ನೀನೇನೋ ಎದುರ್ಕೊಂಡಿದ್ಯಾ, ಆ ಒಂದು ಒತ್ತಡನ ನನ್ನ ಮೇಲೆ ಆಗ್ತಾ ಇದ್ಯಾ? ಕರೆಕ್ಟಾ? ಸತ್ತಂತ ವ್ಯಕ್ತಿ ಒಬ್ರನ್ನ ಬಂದು ಕಾಪಾಡ್ತಾರೆ ಅಂತಂದ್ರೆ ಅವ್ರ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ. ಇನ್ನೊಬ್ಬ ವ್ಯಕ್ತಿ ಹತ್ರ ಹೋಗಿ ಕಾಟ ಕೊಟ್ಟು ಹಿಂಸೆ ಕೊಡ್ತಾ ಇರ್ತಾರೆ ಅಂತಂದ್ರೆ ಅವ್ರು ಏನೋ ಬದುಕಿದ್ದಾಗ ಮಾಡಿರ್ತಾರೆ, ಅಂಡ್ ಅವ್ರು ಹೋದ್ಮೇಲೂ ಅವ್ರ ಹಿಂದೆ ಏನೋ ಮಾಡ್ತಾ ಇರ್ತಾರೆ. ಇವ್ರ ಪ್ರೀತಿ ಪ್ರಾ ಪಾತ್ರವಾಗಿರೋರ್ಗೆ ಏನೋ ಕಾಟ ಕೊಡ್ತಾ ಇರ್ತಾರೆ, ಏನೋ ಮಸ್ಲತ್ ಮಾಡ್ತಾ ಇರ್ತಾರೆ, ಏನೋ ಷಡ್ಯಂತ್ರ ಮಾಡ್ತಾ ಇರ್ತಾರೆ. ಅದಕ್ಕೆ ಈ ವ್ಯಕ್ತಿನ ಹೆಚ್ಚಿಸ್ತಾ ಇರ್ತಾರೆ, ಈ ವ್ಯಕ್ತಿಗೆ ಕಾಟ ಕೊಡ್ತಾ ಇರ್ತಾರೆ. ಅಂಡರ್ಸ್ಟುಡ್ ಮಾಡ್ಕೊಳ್ಳಿ ನಾನು ಏನ್ ಹೇಳ್ತಾ ಇದೀನಿ ಅಂತ ಅನ್ಬಿಟ್ಟು. ಯಾರು ಹೋದವರು ನಿಜವಾಗ್ಲೂ ಎಲ್ರಿಗೂ ಕಾಟ ಕೊಡಲ್ಲ ಕೊಡಲ್ಲ, ಅದಂತೂ ಸುಳ್ಳು. ನೀನ್ ಏನೋ ಮಾಡಿರ್ತ್ಯ, ಅವ್ರು ಬದುಕಿದಾಗ ಏನೋ ಮಾಡಿರ್ತ್ಯ, ಇಲ್ಲ ಅವ್ರು ಹೋದ್ಮೇಲೆ ಏನೋ ಮಸ್ಲತ್ ಮಾಡ್ತಾ ಇರ್ತ್ಯ, ಅದಕ್ಕೇನೆ ನಿನಗದು ಕಾಡ್ತಾ ಇರುತ್ತೆ. ಅವ್ರ ಹೆಸರು ಹೇಳಕ್ಕೂ ಭಯ ಪಡ್ತಾ ಇರ್ತಾರೆ ಕೆಲವ್ರು. ಇವಾಗ್ಲೂ ಅಷ್ಟೇ, ನನ್ ಗಂಡನ ಹೆಸರು ಹೇಳಕ್ಕೆ ಕೆಲವ್ರಿಗೆ ಎಲ್ಲೆಲ್ಲಿಂದನೋ ಭಯ ಆಗ್ತಾ ಇರುತ್ತೆ. ಯಾಕೆ ಹೇಳ್ರಿ? ಏನೋ ಮಾಡಿರ್ತಾರ ಅವರು, ಬಟ್ ಹೇಳ್ಕೊಳಕ್ ಆಗಲ್ಲ. ಎಲ್ಲನೂ ಒಂದ್ ದಿವಸ ಬೆಳ್ಕಕ್ ಬರುತ್ತೆ. ನನಗೆ ಆಲ್ರೆಡಿ ಎಲ್ಲನೂ ಗೊತ್ತು, ಎಲ್ಲನೂ ಗೊತ್ತು. ನನ್ ಗಂಡ ಇವತ್ತು ನನ್ನನ್ನು ಎಷ್ಟು ಹುಷಾರ್ ಮಾಡಿದಾನೆ, ಕನ್ಸಿನ ಮೂಲಕ ಬಂದು ಹೇಳಿ ಹಂಗಲ್ಲ ಹಿಂಗೆ, ನೀನ್ ಹಿಂಗ್ ಹೋಗ್ಬೇಕು ಹಂಗ್ ಹೋಗ್ಬೇಕು, ಎಲ್ಲ ವಿಚಿತ್ರ ಅನ್ನಿಸ್ಬೋದು, ಬಟ್ ಇದೇ ವಾಸ್ತವ. ನಾನ್ ಬದುಕ್ತಿರೋ ವಾಸ್ತವ ಇದೆ, ನಾನ್ ನಾನ್ ಇರೋ ಒಂದು ಪರಿಸ್ಥಿತಿ ಇದೆ. ಒಂದು ಒಂದೇ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ನಾನು ನನ್ನ ಗಂಡನ ಮನೇಲಿ ಇದ್ದೆ ಒಂದು ಆರು ಏಳು ತಿಂಗಳ ಹಿಂದೆ. ಕನ್ಸಲ್ಲಿ ಫೋನ್ ಮಾಡ್ಬಿಟ್ಟು ನನ್ನ ಗಂಡ, ಯಾಕಿನ್ನು ಮನೆಗೆ ಹೋಗಿಲ್ಲ, ಯಾಕಿಲ್ಲೇ ಇದ್ಯಾ? ಎಚ್ಚರ ಆಯ್ತು. ನಾನು ಇದೇನಪ್ಪ ಇಲ್ಲಿ ಬಂದಿರೋದು, ಇವ್ರು ಯಾಕೆ ಮನೆಗೆ ಹೋಗು ಅಂತವ್ರೆ, ಅಮ್ಮನ ಮನೆಗೆ ಹೋಗು ಅಂತ ಯಾಕಂತವ್ರೆ? ಸರಿ ಡೋರ್ ನಾಕ್ ಆಯ್ತು. ನಮ್ಮತ್ತೆ ಆರೂವರೆಗೇನೋ, ಆರೂವರೆ ಏಳು ಗಂಟೆ. ನಾನು ಮೈಸೂರಿಗೆ ಹೋಗ್ತೀನಿ ಈಗ, ನಮ್ಮ ಅತ್ತಿಗೆ ಅವರ ಅಮ್ಮನೋ ಅಪ್ಪನೋ ಯಾರೋ ತೀರೋಗಿದ್ದಾರೆ, ಹೋಗ್ತೀನಿ, ನೀನು ನಿಮ್ಮ ಅಮ್ಮನ ಮನೆಗೆ ಹೋಗು, ಇಲ್ಲಿ ಮಕ್ಕಳು ಹಿಡಿಯೋಕೆ ಕಷ್ಟ ಆಗುತ್ತೆ ಅಂದ್ರು. ನಾನು ನಿಜ ಇವಾಗ ತಾನೇ ಅವ್ರ ಕನ್ಸಲ್ಲಿ ಬಂದ್ಬಿಟ್ಟು ಹಿಂಗಂದ್ರು ಅಂತಂದೆ. ನೀವೇ ಯೋಚನೆ ಮಾಡಿ, ಇನ್ನೆಷ್ಟು ಮಟ್ಟಿಗೆ ನಾನು ಕನೆಕ್ಟ್ ಆಗಿರ್ಬೋದು ಅವ್ರ ಜೊತೆ ಅಂತ ಅಂದ್ಬಿಟ್ಟು. ಈ ಥರ ತುಂಬ ತುಂಬ ಇನ್ಸಿಡೆಂಟ್ ನಡೆದಿದ್ದಾವೆ. ಸೊ ಈ ಥರ ಎಲ್ಲ ನನಗೆ ಆಗ್ತಾ ಇದೆ. ನಾನು ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ಏನು ಎತ್ತ ಈ ಥರ ಆಗಿ ನಿಂತ್ಕೊಂಡಿದೆ, ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪು ಏನಾಯ್ತು, ನಾನು ಎಲ್ಲಿಗೆ ಹೋದೆ, ಅವ್ರೇನು ಹೇಳಿದ್ರು, ಅಲ್ಲೇನಾಯ್ತು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ತುಂಬ ದೊಡ್ಡದಾದರೆ ನಿಮಗೂ ಕೂಡ ಲಾಂಗ್ ಆಗುತ್ತೆ. ಸೊ ಹಾಗಾಗಿ thank you. Next part two ಅಲ್ಲಿ ನಾನು ಹೇಳ್ತೀನಿ ಏನಾಯಿತು ಏನು ಕತೆ ಅಂತ ಅಂದ್ಬಿಟ್ಟು.